Hi, hello, welcome back my YouTube channel. ಎಲ್ಲ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೇನೆ ಎಲ್ಲ ತಮ್ಮನೇ ನೋಡಿ ಫುಲ್ ಭಯ ಪಟ್ಕೊಂಡ್ಬಿಡ್ತೀರಾ, ಏನಾಯ್ತು ಏನಾಗಿತ್ತು ಅಂತ ಹೇಳ್ತೀನಿ. ವಿಡಿಯೋ ಆ್ಯಡ್ ಮಾಡ್ತೀನಿ, ಆಮೇಲೆ ಲಾಸ್ಟಲ್ಲಿ ಏನಾಯ್ತು ಅಂತ ಹೇಳ್ತೀನಿ. ನೀವು ಈ ತರ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಹಾಗೇನೆ ಚೆನ್ನಾಗಿ ನೀರ್ ಕುಡೀರಿ ಆಯ್ತಾ. ಈ ಟೈಮಲ್ಲಿ ಅದು ಬೇಸಿಗೆಗಾಲ ಅಲ್ವಾ, ಚೆನ್ನಾಗಿ ನೀರ್ ಕುಡೀರಿ ಆಯ್ತಾ. ನಾವು ಹೋಗಿದ್ದು ಲೋಟಸ್ ಹಾಸ್ಪಿಟಲ್ಗೆ. ತುಂಬಾನೇ ಸುಸ್ತಾಗ್ತಿತ್ತು ಅಂತ ಹೋಗಿದ್ದು. ನಾನು ಪುಟ್ಟಿ, ಪಾಪ ಪುಟ್ಟಿ 10 ನಿಮಿಷಕ್ಕೇನೆ ಬಂದ್ಲು. ಅಲ್ಲಿಂದ ಡ್ರಿಪ್ಸ್ ಹಾಕಿಸ್ಕೊಳ್ಳಿ ಅಂತ ಹೇಳಿದ್ರು.
ತಬಲಾ ಚುಚ್ಚಿಸ್ತಾ ಇದೀವಲ್ವ ಮಗನೇ?
ಹಾಗೆ ಡ್ರಿಪ್ಸ್ ಹಾಕಿಸ್ಕೊಳಕ್ ರೂಮಲ್ಲಿ ವೇಟ್ ಮಾಡ್ತಾ ಇದ್ವಿ.
ಹ್ಞೂ ಅನ್ನು. ಹ್ಞೂ.
ಅವ್ನು ಇವಾಗ ಅವ್ನ ಇಂಜೆಕ್ಷನ್ ಹಾಕಿಸೋ ಓಡೋಯ್ತೇನೆ ಈಗ.
ಡ್ರಿಪ್ಸ್ ಹಾಕಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ರು, ವೇಟ್ ಮಾಡಿ ಅಂತ ಹೇಳಿ ಹೋಗಿದ್ರು.
ಚುಚ್ಚಿಸ್ಲ ಮಿತು? ಚುಚ್ಚಿಸ್ತೀನಿ ಬಾ.
ಅವಾಗ ತಾನೇ ಫೈನಲಿ ನರ್ಸ್ ಬಂದು ಡ್ರಿಪ್ಸ್ ಹಾಕಿ ಹೋದ್ರು. ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ನೀರ್ ಕುಡೀರಿ ಅಂತ ಹೇಳಿದ್ರು ಅಷ್ಟೇನೆ.
ಲಡ್ಡು ಬೇಕು ಲಡ್ಡು. ಹಾಯ್ ಮಾಡು.
ಹಾಯ್ ಹೇಳು, ಬಾಡಿ ಪಾರ್ಟ್ಸ್ ಹೇಳು.
ಎಡ್ಡೆ ಅದಮ್ಮ, ಎಡ್ಡೆ ಅದಮ್ಮ. ಕೈಯಲ್ಲಿ ತೋರ್ಸು, ಕೈಯಲ್ಲಿ ತೋರ್ಸಮ್ಮ.
ಕಾಲಲ್ಲಿ ತೋರಿಸ್ತು.
ಎಡ್ಡೆ ಅದಮ್ಮ. ಲೇ,
ಲೆಗ್ ಯಾವ್ದಂಗಾರೆ?
ಕೈ ತೋರ್ಸು, ಇಲ್ಲ ಏಟ್ ಕೊಡ್ತೀನಿ.
ಶಿವರೇ,
ತೋರ್ಸು. ಹ್ಯಾಂಡ್ ಅದು, ಹ್ಯಾಂಡ್ ಹ್ಯಾಂಡ್ ಇಲ್ಲಿ ನಿಂದ ಹ್ಯಾಂಡ್ ಇಲ್ಲಿ. ನೋ ಸರಿ. ಐಸು, ಓಯ್, ಐಸು ಅಲ್ಲಿ, ಐಸು ಐಸು.
ನೀನು ಗೊನ್ನೆ ಚುರ್ಕ.
ಗಂಡು.
ನೀನು ಗೊನ್ನೆ ಚುರ್ಕ. ವಿಡಿಯೋ ಮಾಡ್ತಾಯಿದ್ದೀನಿ, ನಿಮ್ಮ ಅಪ್ಪಂಗೆ ಕಳಿಸ್ತೀನಿ. ಕಳಿಸ್ಲಾ?
ಬೇಡ ಬಾಬಾ, ಬೇಡ.
ಬೇಡ.
ಏಟ್ ಕೊಡ್ಲಾ? ಇಲ್ಲಿ ನೋಡು ಅನ್ನು.
ಲಡ್ಡು, ನಾನು ಇನ್ನ ಚಿಕ್ಕ ಪಾಪು, ನೀನ್ ಏಟ್ ಕೊಟ್ರೆ ಡಾಕ್ಟರ್ ಬಂದು ಇಂಜೆಕ್ಷನ್ ಹಾಕ್ತಾರೆ.
ಬುದ್ಧಿ ಇಲ್ಲ ನಿಂಗೆ, ಬುದ್ಧಿ ಇಲ್ಲ ನಿಂಗೆ.
ಬರಲ್ಲ ಮಗನೇ ಡಾಕ್ಟ್ರು.
ಹೇಳ್ಬಪ್ಪ, ಬುದ್ಧಿ ಇಲ್ಲ ನಿಂಗೆ. ಕೈ ಹಾಕೋತಾರ? ಕೈ ಹಾಕ್ತಾರ? ಹಾಕ್ಬಾರ್ದು. ಏಟ್ ಕೊಡ್ತೀನಿ. ಓಹೋ.
ಏಟ್ ಖರ್ಚು ನಿಂಗೆ, ಏಟ್ ಖರ್ಚು.
ನನ್ನ ನೋಡ್ಕೋತೀಯ, ನೋಡ್ಕೊಳಲ್ವಾ?
ಹಾಕತ್ತೀನಿ.
ಏನು ಮಾಡ್ತೀಯ?
ಹಾಕತ್ತೀನಿ.
ಅವಾಗೇನಂದೆ ಮತ್ತೆ?
ಹಾಕತ್ತೀನಿ.
ನೋಡ್ಕೊಳ್ಳಲ್ಲ ಅಂದೆ ತಾನೇ? ನೋಡ್ಕೊಳ್ಳಲ್ವ ನೀನು ನನ್ನ?
ಅಲ್ಲಾಡ್ತಾವನೆ. ಹಾಕತ್ತೀನಿ.
ಅಲ್ಲ.
ಡ್ರಿಪ್ಸ್ ಖಾಲಿ ಆಗಕ್ಕೆ ಒಂದು 5 ಮಿನಿಟ್ಸ್ ಬೇಕಿತ್ತು, ಒಂದು ಕಾಲು ಗಂಟೆ ಅನ್ಕೊಳ್ಳಿ. ಲಾಸ್ಟ್ ಟೈಮಲ್ಲಿ ಮಲ್ಕೊಂಡ ನನ್ನ ಮಗ. ಯಪ್ಪ, ಫಸ್ಟಾಗೆಲ್ಲ ಆಟ ಆಡ್ತಿದ್ದ ಚೆನ್ನಾಗಿ, ಬಟ್ ಲಾಸ್ಟ್ ಟೈಮಲ್ಲಿ ಮಲ್ಕೊಂಡ. ಹಾಗೇನೆ ಫೈನಲಿ ಮುಗೀತು. ಆವಾಗ ಪುಟ್ಟಿ ನರ್ಸ್ ಕರ್ಕೊಂಬರಕ್ಕೆ ಅಂತ ಹೋಗಿದ್ಲು.
ಇದು ಬಾ, ಇವಾಗೇನು ಅಮ್ಮ ಅವರೆಲ್ಲ ಬರ್ತಾರೆ.
ನರ್ಸ್ ಅದನ್ನ ಬಿಚ್ಚುತ್ತಾ ಇರ್ಬೇಕಂತೂ ಸಖತ್ ನೋವು ಬರ್ತೈತೆ. ಅವ್ರು ಹೇಳ್ತಾ ಇದ್ರು, ನಂದು ವಿಡಿಯೋ ಮಾಡ್ಬಿಡಿ ಅಂತ. ಅದಕ್ಕೆ ಜಸ್ಟ್ ಕೈ ವಿಡಿಯೋ ಮಾಡ್ತಾ ಇದ್ದೆ.
ಇಲ್ಲ, ನಾನು ನಿಮ್ಮದು ಮಾಡ್ತೇನೆ.
ತುಂಬಾನೇ ಫಸ್ಟ್ ನನಗೆ ನೋಯಿಸೇ ಬಿಟ್ಟಿದ್ರು ಕೈನ, ಬ್ಲಡ್ ಎಲ್ಲ ಬರ್ಸಿದ್ರು. ಆಮೇಲೆ ತೆಗಿಬೇಕಾದ್ರೆ ಅಷ್ಟೊಂದು ನೋವು ಆಗಿರ್ಲಿಲ್ಲ ನನಗೆ.
ಹಿಂಗೆ ಇಟ್ಕೋಬೇಕಾ ಮೇಲ್ಗಡೆ?
ಫೈನಲಿ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಟ್ಯಾಬ್ಲೆಟ್ಸ್ ತಗೊಂಡ್ ಮನೆಗೆ ಹೊರಟ್ವಿ.
ಪುಟ್ಟಿದ್ ಮಾಡ್ತೀನಿ.
ಆಯ್ತು ಅಂತ ಯೋಚನೆ ಮಾಡ್ತಿರ್ತೀರಾ. ನನಗೆ ಫುಲ್ ಬಾಡಿ ಫುಲ್ ಡಿಹೈಡ್ರೇಷನ್ ಆಗ್ಬಿಟ್ಟಿತ್ತು. ಹಾಗೇನೆ ವಿಟಮಿನ್ಸ್ ಕ್ಯಾಲ್ಸಿಯಂ ತಗೊಂಡಿರ್ಲಿಲ್ಲ ನಾನು, 3 ತಿಂಗಳು ಸ್ಟಾಪ್ ಮಾಡ್ಬಿಟ್ಟಿದ್ದೆ. ಅದಕ್ಕೇನೆ ಡಾಕ್ಟರ್ ಕಂಟಿನ್ಯೂ ಮಾಡಿ ಅಂತ ವಿಟಮಿನ್ ಕ್ಯಾಲ್ಸಿಯಂ ಬರ್ಕೊಟ್ಟಿದ್ದಾರೆ. ಹಾಗೇನೆ ನನಗೆ ಡಿಹೈಡ್ರೇಷನ್ ಏನಕ್ಕೆ ಆಗಿತ್ತು ಅಂತಂದ್ರೆ, ನಾನ್ ಚೆನ್ನಾಗಿ ನೀರ್ ಕುಡಿತಿರ್ಲಿಲ್ಲ. ಅಂದ್ರು ಆವಾಗ ಬಾಣ್ತನದಲ್ಲಿ ಯಾರು ನೀರ್ ಕೊಡಲ್ಲ ಅಂತಲ್ಲ, ಆದ್ರೂ ನಾನ್ ಕುಡಿತಿದ್ದೆ. ಬಟ್ ನನ್ಗೆ ಫುಲ್ ಬಾಡಿ ಡಿಹೈಡ್ರೇಷನ್ ಆಗಿ ಇವಾಗ ಡಾಕ್ಟರ್ ಹೇಳಿದ್ರು ತುಂಬಾನೇ ನೀರ್ ಕುಡೀರಿ, ಚೆನ್ನಾಗ್ ನೀರ್ ಕುಡೀರಿ, ಆಮೇಲೆ ಫುಲ್ ಪಥ್ಯ ಏನು ಇರಕ್ ಹೋಗ್ಬೇಡಿ, ಚೆನ್ನಾಗ್ ತಿನ್ನಿ ಅಂತ ಹೇಳಿದಾರೆ. ಫಸ್ಟು ತಿಂತಿದ್ದೆ, ಇವಾಗ್ಲೂ ತಿಂತೀನಿ. ಆಮೇಲೆ ಸ್ವಲ್ಪ ಸೋಂಬೇರಿ ನಾನಾಯ್ತಾ, ಏನೂನು ತಿನ್ನಲ್ಲ. ನನ್ಗೆ ಯಾರು ತಂದ್ಕೊಟ್ರೆ ಮಾತ್ರ ತಿನ್ನೋದು. ಅದಕ್ಕೇನೆ ಇವಾಗ ಇವಾಗ ಚೆನ್ನಾಗ್ ತಿಂತಾ ಇದ್ದೀನಿ. ಹಂಗೆ ಇವಾಗ ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಿದ್ ಬಂದು ಆರಾಮಾಗಿದ್ದೀನಿ, ಏನ್ ಪ್ರಾಬ್ಲಮ್ ಇಲ್ಲ. ಇಲ್ಲಿವರೆಗೂ ನೋಡಿದ್ದಕ್ಕೆ thank you for watching.